ಮಹಾಗಣಾಧಿಪತಯೇ ನಮಃ. ಶ್ರೀಮಾತ್ರೆ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಪ್ರಾಣರೂಪಿಣ್ಯೈ ನಮಃ ಬಗ್ಗೆ ಓದ್ತೀನಿ. ಪ್ರಾಣದಾಯ ನಮಃದಲ್ಲಿ ತಿಳಿಸಿರುವ ಪ್ರಾಣ, ಅಪಾನ ಮುಂತಾದ ರೂಪಗಳಾಗಿಯೂ ಇರುವವಳು. ಮುಂದಿನದು ಮಾರ್ತಾಂಡ ಭೈರವಾರಾಧ್ಯಾಯೇ ನಮಃ. ಕಷ್ಟ ಪರಿಹಾರಕನಾದ ಸೂರ್ಯನಿಂದ ಅರ್ಚಿಸಲ್ಪಡುವವಳು. ತೇಜಃ ಪುಂಜನಾದ ಕಷ್ಟ ಪರಿಹಾರಕನಾದ ರಾಕ್ಷಸ ಸಂಹಾರಕ್ಕೋಸ್ಕರ ಭೈರವಾತಾರವೆತ್ತಿದ ಈಶ್ವರನಿಂದ ಆರಾಧಿಸಲ್ಪಟ್ಟವಳು. ಮುಂದಿನದು ಮಂತ್ರಿಣಿ ನ್ಯಸ್ತ ರಾಜ್ಯಧುರೇ ನಮಃ. ಶ್ಯಾಮಲಾಂಬ ಮುಂತಾದ ಮಂತ್ರಿಣಿಯರಲ್ಲಿ ರಾಜ್ಯಭಾರವನ್ನು ವಹಿಸಿರುವವಳು. ವೇದಮಂತ್ರಗಳ ಅಭಿಮಾನಿ ದೇವತಾ ಶಕ್ತಿಗಳಿಗೆ ವಿಶ್ವದ ರಾಜ್ಯಭಾರವನ್ನು ವಹಿಸಿರುವವಳು. ಮುಂದಿನದು ತ್ರಿಪುರೇಶ್ಯೈ ನಮಃ. ಸ್ವರ್ಗ, ಮರ್ತ್ಯ, ಪಾತಾಳಗಳಾದ ಮೂರು ಲೋಕಗಳಿಗೂ ನಾಥಳು. ಮುಂದಿನದು ಜಯತ್ಸೇನಾಯೈ ನಮಃ. ರಜಸ್ತಮೋ ಗುಣಗಳ ರೂಪವಾದ ಶತ್ರುಗಳನ್ನು ಜಯಿಸುವಂತಹ ದೇವತಾತ್ಮಕವಾದ ಸೇನೆಯುಳ್ಳವಳು. ಶ್ರೀಮಾತ್ರೇ ನಮಃ.